Hi, hello friends, good morning. Welcome back to Kavitha C Raaju YouTube channel. Friends, ಇವತ್ತು ನಾನು ಬೆಳಗ್ಗೆಯಿಂದನೇ ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಇವತ್ತಿಂದ ನಾನು ಡೈಲಿ ಲಾಗ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಮಂಡೇ ಆಗಿರುತ್ತೆ. ಮಂಡೇ ಮಾರ್ನಿಂಗ್ ರುಟೀನ್ ಇದು. ಬೆಳಗ್ಗೆಯಿಂದನೇ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸೊ ಹೋಯಿತು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಇದೇನು ಲಾಂಗ್ ವೀಡಿಯೋ ಆಗಿರೋದ್ರಿಲ್ಲ. ಬೆಳಿಗ್ಗೆ ರುಟೀನು ಅಂದರೆ ಬೆಳಿಗ್ಗೆ ನನ್ನ ಮಕ್ಕಳಿಗೆ ತಿಂಡಿ ಮಾಡೋದು ಮತ್ತು ಅದೇ ಫ್ರೆಂಡ್ಸ್, ತಿಂಡಿ recipe ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ತಿಂಡಿಗೆ ಮಸಾಲ ಚಿತ್ರಾನ್ನನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮಸಾಲ ಚಿತ್ರಾನ್ನನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ನೋಡಿ, ಬೆಳಗ್ಗೆ ನನ್ನ ಮಗಳು ನಾನು ಎದ್ದೇಳೋಕೆ ಮುಂಚೆ ಹೋಗಿ ಹಾಲು ಬಿಡಿಸ್ಕೊಂಡ್ಬಂದಿಟ್ಟಿದ್ದಾಳೆ. ಸೊ ಹಾಲು ಕಾಯಿಸ್ಬೇಕು. ಹಾಲು ಕಾಯಿಸೋಕ್ಕೂ ಮುಂಚೆನೇ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಳ್ತೀನಿ. ಬಿಸಿನೀರು ಯಾಕಪ್ಪ ಅಂತಂದರೆ ಇವತ್ತಿಂದ ಗ್ರೀನ್ ಟೀ ಕುಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಗ್ರೀನ್ ಟೀ ಮಾಡ್ಕೊಳ್ಳೋಕೆ ಅಂತ ಒಂದು ಲೋಟ ಬಿಸಿನೀರನ್ನ ಕಾಯಿಸ್ಕೊಳ್ತೀನಿ. ಬಿಸಿನೀರು ಕಾಯಿಸಿರೋ ಪಾತ್ರೆಗೆ ಹಾಲು ಹಾಕ್ಬಿಟ್ಟು ಹಾಲನ್ನು ಕೂಡ ಕಾಯಿಸಿ ಎತ್ತಿಡ್ತೀನಿ. ತುಂಬ ಚಳಿ ಫ್ರೆಂಡ್ಸ್, ಈ ವೆದರಲ್ಲಂತೂ ಬೆಳಗ್ಗೆ ಎದ್ದೇಳೋಕ್ಕೆ ಆಗೋದಿಲ್ಲ. 7 ಗಂಟೆ ಆಗಿದೆ. 7 ಗಂಟೆಲಿ ಎದ್ದಿದ್ದೀನಿ ನಾನು. ಸದ್ಯ ಇವತ್ತು ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ಇಲ್ಲ, ಯಾಕಂದರೆ ಅವರು ತಿರುಪತಿಗೆ ಹೋಗಿದ್ದಾರೆ. ಆದ್ದರಿಂದ ಅವ್ರಿಗೆ ಟೀ ಬೇಕು ಎದ್ದ ತಕ್ಷಣ. ಸೊ ಅವ್ರು ಇಲ್ಲದೆ ಅದಕ್ಕೆ ಟೀನೂ ಕೂಡ ಕಾಯಿಸ್ತಾ ಇಲ್ಲ. ನಮಗೇನು ಬೇಕೋ ಅದನ್ನು ಮಾಡ್ಕೊಳ್ಳೋದು. ನೋಡಿ, ಗ್ರೀನ್ ಟೀನ ಮಾಡ್ಕೊಳ್ಳೋಕ್ಕೆ ಬಿಸಿನೀರನ್ನ ಕಾಯಿಸ್ಕೊಂಡೆ. ಬಿಸಿನೀರು ಕಾಯಿಸಿ ಎತ್ತಿಟ್ಬಿಟ್ಟು ನೆಕ್ಸ್ಟು ಅದೇ ಪಾತ್ರೆಗೆ ಹಾಲು ಹಾಕ್ಬಿಟ್ಟು ಹಾಲು ಕಾಯಿಸ್ಬೇಕು. ಹಾಲು ಕಾಯಿಸ್ಬಿಟ್ಟು ಸೈಡಲ್ಲಿ ಎತ್ತಿಟ್ಬಿಟ್ಟು ಗ್ರೀನ್ ಟೀ ಕುಡಿತಾ ಕುಡಿತಾ ಹಂಗೆ ಒಂದು ರೌಂಡ್ ವಾಕು. ರೌಂಡ್ ವಾಕು ಅಂದರೆ ಆ ಕಡೆ ಈ ಕಡೆ ಎಲ್ಲೂ ಹೋಗಲ್ಲ, ಸೈಟ್ ಹತ್ರ ಹೋಗಿ ಗಿಡಗಳನ್ನೆಲ್ಲ ನೋಡ್ಕೊಂಡು ಬರ್ತೀನಿ. ಸೊ ಇದು ನನ್ನ ಮಾರ್ನಿಂಗ್ ರೂಟೀನ್ ಆಗಿರುತ್ತೆ. ಒಂದೊಂದು ದಿವಸ ಹೋಗ್ತೀನಿ, ಒಂದೊಂದು ದಿವಸ ಸಾಯಂಕಾಲ ಟೈಮ್ ಹೋಗ್ತೀನಿ. ಯಾವಾಗ ಹೋಗಬೇಕು ಅನಿಸುತ್ತೆ ಅವಾಗ ಹೋಗ್ಬಿಟ್ಟು ತಿರ್ಗಾಡ್ಕೊಂಡು ಬರೋದೈತೆ. ಸೈಟ್ ಹತ್ರ ಮಾತ್ರ ಅವರೆಕಾಯಿ ತುಂಬ ಬಿಟ್ಟಿದೆ ಫ್ರೆಂಡ್ಸ್. ಅಲ್ಲಿಗೆ ಹೋಗೋಕ್ಕೆ ಆಗಲ್ಲ ಒಳಗಡೆ, ಹೊರಗಡೆ ಮಾತ್ರ ನಿಂತ್ಕೊಂಡು ನೋಡ್ಕೊಂಡು ಬರೋದಾಗುತ್ತೆ. ನೋಡಿ, ಬೆಳಗ್ಗೆನೆ ನಮ್ಮ ಮನೆ ಮುಂದೆ ವೆದರ್ ಈ ಥರ ಇದೆ. ಇನ್ನೊಂದು ಸ್ವಲ್ಪ ದಿನ ಹೋಯಿತು ಅಂದರೆ ಇಬ್ನಿ ಉದ್ರೋದೆಲ್ಲ ಕಾಣಿಸ್ತಿರುತ್ತೆ. ರೋಡ್ ಸೈಡ್ ಬಿಟ್ಟು ಈ ಕಡೆ ಸಂದಿಯಿಂದನೇ ಹೋಗ್ತಾ ಇದ್ದೀನಿ. ನಮ್ಮಣ್ಣ ಕೆಲ್ಸಕ್ಕೆ ಹೋಗೋಕೆ ರೆಡಿಯಾಗಿ ನಿಂತಿದ್ದಾನೆ.
ಬಂದಾರ ಕೆಲ್ಸಕ್ಕೆ ಹೋಯ್ತಿದೆಯಲ್ಲ.
ಮನೆಗೆ ಗೆಸ್ಟೆಲ್ಲ ಬಂದಿದ್ದಾರೆ. ನನ್ನ ಮಗಳು ಬೆಳಗ್ಗೆನೇ ಹೋಗಿ ಕಾಯ್ಕೊ ಕೂತಿದ್ಲಂತೆ ಹಾಲು ಇಸ್ಕೊ ಬರೋಕ್ಕೆ. ಸೊ ಅದನ್ನ ಹೇಳ್ತಾ ಇದ್ದ, ನಿನ್ನ ಮಗ 5:30ಗೆ ಬಂದು ಕಾಯ್ಕೊ ಕೂತವಳೆ ಅಂತ. ಅವರೇ ಎದ್ದಿರಲಿಲ್ವಂತೆ, ಆವಾಗಲೇ ಹೋಗಿ ಕೂತಿದ್ದಾಳಂತೆ. ನೋಡಿ, ಎಲ್ಲ ಹೂವು ಕಾಯಿ ತುಂಬ ಇದೆ ಫ್ರೆಂಡ್ಸ್. ಮೊನ್ನೆ ಕುಯ್ಕೊಂಡು ಹೋಗಿದೆ, ಮತ್ತೆ ಬಂದು ಕುಯ್ಕೋಬೇಕು. ಚೆನ್ನಾಗಿತ್ತು ಮಾತ್ರ ಕಾಯಿ, ಸೊನೆಕಾಯಿ ಫ್ರೆಂಡ್ಸ್, ಕೈಯೆಲ್ಲ ಉರಿ ಬಂದ್ಬಿಡುತ್ತೆ ನೋಡಿ. ಸೊ ಇವಾಗ ಅವನಿಗೆ ಬಾಯ್ ಮಾಡಿಬಿಟ್ಟು ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ.
ಬಾಯ್.
ತಿಂಡಿಗೆ ಮೊದಲೇ ಹೇಳ್ದಂಗೆ ಮಸಾಲ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಸೊ ಮಸಾಲ ಚಿತ್ರಾನ್ನಕ್ಕೆ ಏನೇನು ಹಾಕ್ತಾಯಿದ್ದೀನಿ ಅಂದರೆ ಶುಂಠಿ ಬೆಳ್ಳುಳ್ಳಿ ಫ್ರೆಂಡ್ಸ್.
ಶುಂಠಿ ಬೆಳ್ಳುಳ್ಳಿ ಇಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು. ಸೊ ನಾನು ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಜೀರಿಗೆ, ಸ್ವಲ್ಪ ತೆಂಗಿನಕಾಯಿ ಇದನ್ನೆಲ್ಲ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಳ್ಳೋವಾಗಲೇ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನ ಹಾಕಿ ತರತರಿಯಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಜಾಸ್ತಿನೇ ರುಬ್ಬಿ ಪೇಸ್ಟ್ ಮಾಡಿಬಿಟ್ಟೆ. ನೆಕ್ಸ್ಟು ಒಗ್ಗರಣೆಗೆ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕರ್ಬೇವಿನ ಸೊಪ್ಪು. ಇಷ್ಟೇ ಫ್ರೆಂಡ್ಸ್, ಈಸಿಯಾಗಿ ಮಾಡ್ಕೊಡ್ಬೋದು. ಈರುಳ್ಳಿ, ಟೊಮೆಟೊ ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಒಗ್ಗರಣೆಗೆ ಫಸ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ನೆಕ್ಸ್ಟು ಸಾಸಿವೆ, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಸೇರಿಸ್ಕೊಳ್ತೀನಿ. ಎಲ್ಲನೂ ಸೇರಿಸ್ಕೊಂಡು ಕಡಲೆಬೇಳೆ ಎಲ್ಲ ಬೆಂದಾದಮೇಲೆ ನೆಕ್ಸ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ಮೆಣಸಿನ್ಕಾಯಿನೂ ಹಾಕೋಬೋದು. ನಾನು ಜೀರಿಗೆ ಮೆಣಸು ಹಾಕಿರೋದ್ರಿಂದ ಮೆಣಸು ಅದು ಖಾರ ಜಾಸ್ತಿ ಇರುತ್ತೆ. ಸೊ ಮಕ್ಕಳು ತಿನ್ನೋದ್ರಿಂದ ಖಾರ ಜಾಸ್ತಿ ಆದರೆ ತಿನ್ನೋರು ಅಂತ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇಲ್ಲ. ರುಬ್ಬಕ್ಕೆ ಎಷ್ಟು ಹಾಕಿದ್ನೋ ಅಷ್ಟೇ ಸಾಕು ಅಂದ್ಬಿಟ್ಟು ನೆಕ್ಸ್ಟು ಆ ಪೇಸ್ಟ್ನ ತೆಗೆದು ಒಗ್ಗರಣೆಗೆ ಹಾಕ್ಬಿಟ್ಟು ಎಣ್ಣೆ ಬಿಡೋ ತನಕ ಹುರಿದು ಬಿಟ್ಟರೆ ರೆಡಿ. ಇದಾದಮೇಲೆ ಮೊದಲೇ ಮಾಡಿಟ್ಟಿರೋಂಥ ಅನ್ನನ ಬಿಸಿ ಬಿಸಿ ಅನ್ನನ ತೆಗೆದು ಮಿಕ್ಸ್ ಮಾಡಿಬಿಟ್ಟು ಬೇಕು ಅಂದರೆ ಉಪ್ಪು ನೋಡ್ಕೊಂಡು ಹಾಕೋಬೇಕು. ಯಾಕಂದರೆ ರುಬ್ಬಕ್ಕೂ ಹಾಕಿರ್ತೀವಿ ಅಲ್ವಾ, ನನಗೆ ರುಬ್ಬಕ್ಕೆ ಹಾಕಿರೋದು ಸಾಕಾಗಲಿಲ್ಲ. ಸೊ ಅನ್ನದ ಮೇಲ್ಗಡೆನೇ ಉಪ್ಪು ಹಾಕ್ಕೊಂಡಿದ್ದೀನಿ. ನೀವೇನಾದ್ರು ಅನ್ನಕ್ಕೆ ಉಪ್ಪು ಹಾಕಿ ಮಾಡ್ಕೊಳ್ಳೋದಾದರೆ ಉಪ್ಪು ಹಾಕಬೇಡಿ. ನಾನು ಅನ್ನಕ್ಕೆ ಉಪ್ಪು ಹಾಕಿ ಮಾಡ್ಕೊಳ್ಳಲ್ಲ. ಸೊ ಹಾಗಾಗಿ ಮೇಲೆ ಉಪ್ಪನ್ನ ಉದುರಿಸ್ಬಿಟ್ಟೆ. ನೆಕ್ಸ್ಟು ಒಂದು ರೌಂಡ್ ಮಿಕ್ಸ್ ಮಾಡಿ ಇಷ್ಟೇ ಫ್ರೆಂಡ್ಸ್, ಈಸಿಯಾಗಿ ಮಾಡ್ಕೋಬೋದು. ನೋಡಿ, ನಮ್ಮ ಜೂಲಿ ನೋಡ್ತಾ ಇದ್ದಾಳೆ. ನನ್ನ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಅವಳು ಮುನ್ಸ್ಕೊಂಡು ನಿಂತವಳೆ. ಯಾಕಂದರೆ ಅವ್ರ ತಾತನ ಹತ್ರ ಅದು ಕಾಸು ಕೇಳ್ತಾಯಿದ್ಲು. ಕಾಸು ಯಾಕೆ ಅಂತ ಅಂದಿದ್ದಕ್ಕೆ ಮುನ್ಸ್ಕೊಂಡವಳೆ.
ಹ್ಞೂ
ದಿನ ರೂಢಿ ಆಗ್ಬಿಟ್ಟವಳೆ ಫ್ರೆಂಡ್ಸ್. ದುಡ್ಡು ಇಸ್ಕೊಂಡು ಇಸ್ಕೊಂಡು ಅಂಗಡೀಲಿ ಹೋಗ್ತಾ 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 ತಿಂಡಿ ತಿಂದು ತಿಂದು ಅದೇ ರೂಢಿ ಆಗ್ಬಿಟ್ಟಳೆ.
ಊದ್ಕೊಳ್ಳೋದು ಮಾತ್ರ ಬಿಡಲ್ಲ.
ನಿಮ್ಮ ಅಪ್ಪನಿಗೆ ಹೇಳ್ತೀನಿ ಅಂತ ವೀಡಿಯೋ ಮಾಡ್ಕೊಂಡಿದ್ದೆ.
ಕಾಸಕ್ಕೆ ಯಾವ ಕಾಲಕ್ಕಣ್ಣ?
ನನ್ನ ಮಗ ಶೂ ಸಾಕ್ಸು ಹಾಕ್ಬಿಟ್ಟು ಶೂ ಲೇಸ್ ಕಟ್ಕೊಂಡು ಹೋಗ್ತಾ ಇದ್ದಾನೆ. ಬಾಯ್ ಮಾಡ್ತಾಳೆ ಅವಳು.
ಬಾಯ್.
ಏನಕ್ಕೆ ವೀಡಿಯೋ ಮಾಡ್ತಾ ಇದೀಯಾ ಅಂತ ಇದ್ಲು. ಅಪ್ಪನಿಗೆ ತೋರ್ಸೋಕ್ಕೆ ಅಂದೆ, ಅದಕ್ಕೆ ಹತ್ಕೊಂಡು ಹೋಯ್ತಾಳೆ.
ಬಿಡು, ವಿಡಿಯೋ ಮಾಡ್ತಾವನಿ ಕಣ, ಅಪ್ಪನ ಕಳಿಸ್ತೀನಿ.
ಸೊ ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಾಮೆಂಟ್ ಮಾಡಿ.
ಹ್ಞೂ, ಬಾಯ್.
ಇದೇ ಥರ ಡೈಲಿ ನಾನು ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಅವಳು ಬಾಯ್ ಮಾಡ್ತಿಲ್ಲ.
ಜೊತೆ ಒಂದು recipe ನೂ ಕೂಡ ಶೇರ್ ಮಾಡ್ಕೊಳ್ತೀನಿ. Thank you friends.
ಸರಿ, ಸ್ಕೂಲ್ ಪುಟ.